Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಶನಿಯ ಬದಲಾವಣೆಯ ಗ್ರಹಫಲ. ಇದರಲ್ಲಿ ನಾವು ನೋಡುವಂಥದ್ದು Vrushchika Rashi. Vrushchika ರಾಶಿಗೆ ಐದನೇ ಮನೆಯಲ್ಲಿ Shani, ಪಂಚಮ Shani ಒಳ್ಳೆಯದಲ್ಲ. ಜೊತೆಯಲ್ಲಿ ಗುರುವಿನ ಬಲ ನಿಮಗಿಲ್ಲ. ಗುರುವಿನ ದೃಷ್ಟಿ, ಶನಿಯ ದೃಷ್ಟಿ ನೇರವಾಗಿ Vrushchika Rashi ಮೇಲಿದ್ದಾಗ ಗುರುಬಲವೂ ಇಲ್ಲ, Shani ಬಲವೂ ಇಲ್ಲ. ವ್ಯವಹಾರದಲ್ಲಿ ನಷ್ಟಗಳು, ಕಷ್ಟಗಳು, ಸಮಸ್ಯೆಗಳು, ಗೊಂದಲಗಳು, ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಅವಮಾನಗಳು, ಜೊತೆಯಲ್ಲಿ ಏನನ್ನು ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ಅವಘಡಗಳಾಗುವಂಥ ವಾತಾವರಣ ಅಂತೂ ಈ ವರ್ಷ ಇರುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಯಾರು ನಂಬಬೇಕು ಯಾರು ನಂಬಾರ್ದು ಅನ್ನುವಂತಹ ವಾತಾವರಣದಲ್ಲಿರ್ತೀರಿ. ಓದುವಂಥ ಮಕ್ಕಳಿಗೆ ಭಾಳ ಡಿಸ್ಟರ್ಬ್ ಆಗ್ತಾ ಇರ್ತದೆ, ಗೊಂದಲ, ಮರವು ಜಾಸ್ತಿ ಆಗುತ್ತೆ. ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೆ ನಷ್ಟಗಳಾಗುತ್ತೆ, ಶತ್ರು ಬಾಧೆಗಳು ಹೆಚ್ಚಾಗುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಈ Vrushchika ರಾಶಿಯವರು. Vrushchika ರಾಶಿಯವರಿಗೆ ಕೆಟ್ಟ ಕೆಟ್ಟ ಸ್ವಪ್ನಗಳು ಬೀಳುತ್ತೆ, ಭಯದ ವಾತಾವರಣಗಳಿಂದ ಕೂಡಿರ್ತೀರಿ. ಆದ್ದರಿಂದ ನಿಮ್ಮ ರಾಶಿಯವರ ಅಧಿಪತಿಯಾದಂಥವನು ಕುಜಗ್ರಹ. ನೀವು ಮಾಡಬೇಕಾಗಿರುವಂಥದ್ದು ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನ, ಸುಬ್ರಹ್ಮಣ್ಯ ಸ್ವಾಮಿ ಉಪಾಸನೆ. ನೀವು ಎಲ್ಲರೂ ತಿರುಪತಿಗೆ ಹೋದರೆ ಕುಕ್ಕೆ, ತಿರುಪತಿಗೆ ಹೋಗೋದು ಕಾಳಹಸ್ತಿಗೆ ಹೋಗಿ, ಈಗ ಧರ್ಮಸ್ಥಳಕ್ಕೆ ಹೋದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ, ಇನ್ನು ನಿಮ್ಮ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಸುಬ್ರಹ್ಮಣ್ಯ ಸ್ವಾಮಿ ನಾಗರು ದೇವಸ್ಥಾನಗಳು ಚೆನ್ನಾಗಿರೋ ಸಿಕ್ಕಿದ್ರೆ ಅಲ್ಲಿಗೆ ಬನ್ನಿ. ನೋಡಿ, ನಮ್ಮ ದೇವಸ್ಥಾನ ಕುರುಬ್ರಳ್ಳಿ ಸುತ್ತಮುತ್ತ ಯಾರೇ ನೀವಿದ್ದರೂ ಸಹ ನಮ್ಮ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಜೊತೆಯಲ್ಲಿ ನವನಾಗ ಸಮೇತನಾಗಿದ್ದಾನೆ. ಇಲ್ಲಿ ಬಂದು ಹೋಗಿ. ಇದು Vrushchika ರಾಶಿಯವರಿಗೆ ಮಾತ್ರ. Vrushchika ರಾಶಿಯವರು ಈ ಫಲದಿಂದಲೇ ನಿಮಗೆ ಎಷ್ಟೋ ಸಮಸ್ಯೆಗಳಿಂದ ನೀವು ದೂರ ಆಗಲಿಕ್ಕೆ ಸುಬ್ರಹ್ಮಣ್ಯ ಸ್ವಾಮಿನೇ ಮುಖ್ಯವಾಗಿರ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.